ಎಲ್ಲರಿಗೂ ಸ್ವಪ್ನಲೋಕ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಿಮಗೆ ನಿಮ್ಮ ಅಜ್ಜಿ ತೊಡೆ ಮೇಲೆ ಕೂರಿಸ್ಕೊಂಡು ಚಂದಮಾಮನ್ನ ತೋರಿಸ್ತಾ ಚಂದಮಾಮನ ಕತೆಗಳನ್ನ ಹೇಳ್ತಾ ಇದ್ದ ದಿನಗಳು ನೆನಪಿದೆ ಅಲ್ವಾ? ಅಂತಹದೇ ಒಂದು ಚಂದಮಾಮನ ಕಥೆಯನ್ನ ಇವತ್ತು ನಾನು ನಿಮಗೆ ಹೇಳ್ತೀನಿ. ಕತೆ ಹೇಳೋಕೆ ನಾನು ಸಿದ್ಧ, ಕೇಳೋಕೆ ನೀವು ಸಿದ್ಧ ಅಲ್ವಾ? ಬನ್ನಿ ಹಾಗಾದ್ರೆ ಕತೆ ಒಳಗೆ ಹೋಗೋಣ. ಕತೆಯ ಶೀರ್ಷಿಕೆ ಮೂರು ಮುತ್ತುಗಳು. ಒಂದು ದೊಡ್ಡ ಊರು. ಆ ಊರಲ್ಲಿ ಎಷ್ಟೋ ಜನ ಶ್ರೀಮಂತರು ಬಡವರು ಇರ್ತಾರೆ. ಅದರಲ್ಲಿ ರಂಗಣ್ಣ ಅನ್ನೋನು ಕೂಡ ಒಬ್ಬ. ತೀರಾ ಶ್ರೀಮಂತ ವ್ಯಕ್ತಿ ಏನಲ್ಲ, ಒಂದು ಮನೆ, ಸ್ವಲ್ಪ ಭೂಮಿ ವ್ಯವಸಾಯ ಮಾಡ್ಕೊಂಡಿದ್ದ. ಅವನಿಗೆ ತನ್ನೂರು ಅಂತ ಇದ್ದಿದ್ದು ಅಜ್ಜಿ ಒಬ್ಳೆ. ಅಜ್ಜಿ ಕೂಡ ಸ್ವಲ್ಪ ದಿನಗಳ ನಂತರ ಸತ್ತೋದ್ರು. ಪಾಪ ರಂಗಣ್ಣ ಈಗ ಒಬ್ನೇ ಆಗೋದ. ಅವನಿಗೆ ಜೀವನಾನೇ ಬೇಡ ಅನ್ಸೋ ಅಷ್ಟು ಬೇಸರ ಆಗೋಯ್ತು. ತಾನು ಬದುಕಿದ್ದು ಯಾರಿಗೆ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಇರೋ ಭೂಮಿ ಮನೆ ಎರಡನ್ನ ಮಾರಿ ಸ್ವಲ್ಪ ಹಣ ಇಟ್ಕೊಂಡು ಊರು ಬಿಟ್ಟು ಹೋಗೋಕೆ ತಯಾರಾಗಿ ನಿಂತ. ಅವನು ಹೋಗೋ ದಾರಿ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಒಂದು ಜೋಪಡಿಯಲ್ಲಿ ಒಂದು ಚಿಕ್ಕದಾದ ಅಂಗಡಿ ಹಾಕೊಂಡು ಅದಕ್ಕೆ ದೊಡ್ಡದಾದ ಬೋರ್ಡ್ ತಗಲು ಹಾಕಿದ್ದ. ಜೀವನಕ್ಕೆ ಅಗತ್ಯವಾದ ನುಡಿಮುತ್ತುಗಳನ್ನ ಹೇಳಲಾಗುವುದು ಅಂತ. ಅದನ್ನ ನೋಡಿದ ರಂಗಣ್ಣನಿಗೆ ಅದು ತುಂಬಾ ಆಸಕ್ತಿ ಅನಿಸ್ತು. ಅವನ ಆ ಜೋಪಡಿ ಮುಂದೆ ತುಂಬಾ ಜನ ಸಾಲ್ ಸಾಲಾಗಿ ನಿಂತಿದ್ರು. ರಂಗಣ್ಣ ಕೂಡ ಸಾಯೋ ಸಮಯದಲ್ಲಿ ಒಂದೆರಡು ಒಳ್ಳೆ ಮಾತು ಕೇಳಿ ಸಾಯೋಣ ಅನ್ಕೊಂಡು ಅವನು ಕೂಡ ಆ ನುಡಿಮುತ್ತುಗಳನ್ನ ಕೇಳೋಕೆ ಹೊರಟ. ರಂಗಣ್ಣ ಅವನ ಜೋಪಡಿಯೊಳಗೆ ಹೋಗಿ, ಸ್ವಾಮಿ ನಮಸ್ಕಾರ, ನನ್ನ ಹೆಸರು ರಂಗಣ್ಣ ಅಂತ ಎಂದು ತನ್ನ ಕೈಯಲ್ಲಿರೋ ಹಣವನ್ನೆಲ್ಲ ಆ ವ್ಯಕ್ತಿಗೆ ಕೊಟ್ಟು, ಸ್ವಾಮಿ ನನ್ನ ಹತ್ರ ಇರೋ ಇಷ್ಟು ಹಣದಲ್ಲಿ ಎಷ್ಟು ನುಡಿಮುತ್ತು ಹೇಳೋಕ್ಕಾಗುತ್ತೋ ಅಷ್ಟು ಹೇಳಿ ಅಂದ. ಅವನು ಕೂಡ ಸರಿ ಅಂತ ಮೂರು ನುಡಿಮುತ್ತು ಹೇಳೋಕೆ ಆಗುತ್ತೆ ಅಂತ ಅವನು ಕೊಟ್ಟ ಹಣ ಇಟ್ಕೊಂಡು ನುಡಿಮುತ್ತು ಹೇಳೋಕೆ ಶುರುವಿಟ್ಟ. ಒಂದನೇ ನುಡಿಮುತ್ತು, ಒಬ್ರಿಗಿಂತ ಇಬ್ರು ಲೇಸು. ಎರಡನೇ ನುಡಿಮುತ್ತು, ಮಲ್ಗೋದ್ರಿಗಿಂತ ಕೂರೋದ್ ಲೇಸು. ಮೂರನೇ ನುಡಿಮುತ್ತು, ಕೂರೋದ್ರಿಗಿಂತ ಕೆಲಸ ಮಾಡೋದ್ ಲೇಸು. ಇಷ್ಟು ಹೇಳಿದ ಆ ವ್ಯಕ್ತಿ ರಂಗಣ್ಣನಿಗೆ, ನೋಡು, ದುಡ್ಡು ಕೊಟ್ಟು ನುಡಿಮುತ್ತುಗಳನ್ನ ಕೇಳಿದ್ಯಾ, ಇದನ್ನ ಜೀವನದಲ್ಲಿ ಅಳವಡಿಸ್ಕೊ, ನೀನು ಬಾಳು ಬಂಗಾರ ಆಗುತ್ತೆ, ಹೋಗಿ ಬಾ ಅಂತ ಹೇಳ್ತಾನೆ. ಇತ್ತ ರಂಗಣ್ಣಂಗೆ ಅವನು ಹೇಳಿದ ನುಡಿಮುತ್ತುಗಳು ಅರ್ಥನೇ ಆಗ್ಲಿಲ್ಲ. ಕೆಲ್ಸಕ್ಕೆ ಬಾರದೇ ಇರೋ ನುಡಿಮುತ್ತು ಕೇಳೋಕೆ ಹಣ ವ್ಯಯ ಮಾಡ್ದೆ ಅನ್ಕೊಂಡು ಸುಮ್ಮನೆ ಹೋಗ್ತಾ ಇರ್ತಾನೆ. ಮತ್ತೆ ಆ ವ್ಯಕ್ತಿ ಹೇಳಿದ ಕೊನೆ ಮಾತು ಅವನಿಗೆ ನೆನಪಾಗುತ್ತೆ. ಹೌದಲ್ವಾ, ದುಡ್ಡು ಕೊಟ್ಟು ಕೇಳಿದ ನುಡಿಮುತ್ತುಗಳನ್ನ ಸಾಯೋದಕ್ಕೂ ಮೊದಲು ಅದರ ಉಪಯೋಗ ತಗೋಬೇಕು ಅಂತ ಯೋಚಿಸಿ ಹೋಗ್ತಾ ಇರುವಾಗ ಅವನು ಹೇಳಿದ ಮೊದಲನೇ ನುಡಿಮುತ್ತು ನೆನಪಾಗುತ್ತೆ, ಒಬ್ರಿಗಿಂತ ಇಬ್ರು ಲೇಸು ಅಂತ. ಅದಕ್ಕೆ ರಂಗಣ್ಣ ಅಲ್ಲೊಂದು ದೊಡ್ಡ ಕೆರೆ ನೋಡ್ತಾನೆ. ಆ ಕೆರೆಯಲ್ಲಿ ಅವನಿಗೊಂದು ದೊಡ್ಡ ಏಡಿ ಕಾಣಿಸತ್ತೆ. ಏಡಿ ಹತ್ರ ಹೋಗಿ, ನೋಡು, ನನಗೆ ನನ್ನೋರು ಅಂತ ಯಾರೂ ಇಲ್ಲ, ನೀನು ನನ್ನ ಜೊತೆ ಇರ್ತೀಯಾ ಪ್ಲೀಸ್ ಅಂತ ಕೇಳ್ಕೊತಾನೆ. ಆ ಏಡಿ ಅವನ ಮಾತಿಗೆ ಅಯ್ಯೋ ಅನ್ಸಿ ಸರಿ ಅಂತ ಹೇಳುತ್ತೆ. ರಂಗಣ್ಣ ಏಡಿಯನ್ನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಹೋಗ್ತಾ ಹೋಗ್ತಾ ಅಲ್ಲೊಂದು ದೊಡ್ಡ ರಾಜನ ಸಂಸ್ಥಾನ ಸಿಗುತ್ತೆ. ಅಲ್ಲಿನ ದೊಡ್ಡ ರಾಜನಿಗೆ ಒಂದೇ ಒಂದು ಮಗಳು ಇರ್ತಾಳೆ. ಆ ರಾಜನಿಗೆ ಮಗಳ ಬಗ್ಗೆನೇ ಒಂದು ದೊಡ್ಡ ತಲೆನೋವಾಗ್ಬಿಟ್ಟಿರುತ್ತೆ. ಆ ರಾಜ ಒಂದು ಡಂಗೂರ ಹೊಡೆಸ್ತಾನೆ, ನನ್ನ ಮಗಳನ್ನ ಯಾರು ಮದುವೆ ಆಗಿ ಒಂದು ವಾರದವರೆಗೂ ಬದುಕಿರ್ತಾರೋ ಅವ್ರಿಗೆ ನಾನು ನನ್ನ ಅರ್ಧ ರಾಜ್ಯ ಕೊಡ್ತೀನಿ ಹೇಳಿ. ರಂಗಣ್ಣನಿಗೆ ಆಶ್ಚರ್ಯ, ರಾಜನ ಮಗಳನ್ನ ಮದುವೆ ಆಗೋಕೆ ಯಾರು ಮುಂದೆ ಬರ್ತಿಲ್ವಾ, ಏನಿರ್ಬೋದು ಅಂತ ಅಲ್ಲಿನ ಜನರಿಗೆ ಕೇಳಿದಾಗ ಅವರಲ್ಲಿ ಒಬ್ಬ ಹೇಳ್ತಾನೆ, ರೀ ಸ್ವಾಮಿ, ನೀವು ಈ ಊರಿಗೆ ಹೊಸಬ್ರು ಅನ್ಸುತ್ತೆ, ಅದಕ್ಕೆ ನಿಮ್ಗೆ ಏನೂ ಗೊತ್ತಿಲ್ಲ. ಆ ರಾಣಿಯನ್ನ ಮದುವೆ ಮಾಡಿಕೊಂಡು ಮೂರನೇ ದಿನಕ್ಕೆ ಆಕೆ ಗಂಡ ಸತ್ತು ಹೋಗ್ತಾರೆ, ರಾಣಿ ವಿಧವೆ ಆಗ್ತಾಳೆ ಅಂತ ಹೇಳಿದ್ದಾರೆ ಒಬ್ಬ ಜೋಯಿಷಿಗಳು. ಅದನ್ನ ತಿಳಿದು ಯಾರು ರಾಣಿನ ಮದುವೆ ಆಗೋಕೆ ಬರ್ತಿಲ್ಲ ಅಂತ ಹೇಳ್ತಾನೆ. ರಂಗಣ್ಣ ಮನ್ಸಲ್ಲೇ ನಿರ್ಧಾರ ಮಾಡ್ದ, ಹೆಂಗಿದ್ರು ತಾನು ಸಾಯೋಕೆನೆ ಹೊರಟಿದ್ದು, ಒಂದಿನ ಆದರೂ ಆ ರಾಜ ವೈಭೋಗ್ಯ ಅನುಭವಿಸ್ಬೇಕು ಅಂತ ಅನ್ಕೊಂಡು ರಾಣಿನ ಮದುವೆ ಆಗೋಕೆ ಮುಂದೆ ಬಂದ. ರಾಜನು ಕೂಡ ಖುಷಿಯಿಂದ ರಾಣಿಗೂ ರಂಗಣಿಗೂ ಮದುವೆ ಮಾಡಿಕೊಡ್ತಾರೆ. ಮದುವೆ ಏನೋ ವಿಜೃಂಭಣೆಯಿಂದ ಆಯಿತು. ಯಾರೂ ಇಲ್ಲ ಅಂತಿದ್ದ ರಂಗಣ್ಣನಿಗೆ ಈಗ ಹೆಂಡತಿ ಸಿಕ್ಕಿದ್ಲು. ರಂಗಣ್ಣನಿಗೆ ಒಂದ್ ಕಡೆ ಖುಷಿ ಆದ್ರೆ ಇನ್ನೊಂದು ಕಡೆ ಎಲ್ಲಿ ಸತ್ತೋಗ್ತೀನೋ ಅಂತ ಬೇಸರ. ರಾಣಿ ರಾತ್ರಿ ಶಯನಗೃಹದಲ್ಲಿ ಮಲ್ಕೊಂಡಿದ್ರು. ರಂಗಣ್ಣನಿಗೆ ಆ ಸ್ವಾಮೀಜಿ ಹೇಳಿದ ಎರಡನೇ ನುಡಿಮುತ್ತು ಜ್ಞಾಪಕಕ್ಕೆ ಬರುತ್ತೆ, ಮಲ್ಗೋದಕ್ಕಿಂತ ಕೂರೋದು ಲೇಸು ಅಂತ. ಅದು ನೆನಪಾಗಿದ್ದೇ ಎದ್ದು ಕೂತ್ಕೊಂಡ. ರಾತ್ರಿ ಸಮಯ ಹೋಗ್ತಾ ಇದ್ದಂತೆ ರಾಣಿ ಜೋರಾಗಿ ಗೊರಕೆ ಹೊಡೆಯೋಕೆ ಶುರು ಮಾಡಿದ್ಲು. ಆಕೆ ಮೂಗಿನಿಂದ ಒಂದು ದೊಡ್ಡ ಘಟ ಸರ್ಪ ಬಂತು. ಅದನ್ನ ನೋಡಿನೇ ರಂಗಣ್ಣ ಕಂಗಾಲಾಗೋದ. ತನ್ನ ಜೊತೆ ಹಿಡ್ಕೊಂಡು ಬಂದಿದ್ದ ಏಡಿಯನ್ನ ರಂಗಣ್ಣ ಆ ಹಾವಿನ ಜೊತೆ ಕಾದಾಟಕ್ಕೆ ಬಿಟ್ಟ. ಆ ದೊಡ್ಡ ಏಡಿ ಹಾವನ್ನ ಕಚ್ಚಿ ಕಚ್ಚಿ ಸಾಯಿಸ್ಬಿಡ್ತಂತೆ. ರಂಗಣ್ಣಂಗೆ ತುಂಬಾ ಖುಷಿಯಾಗೋಯ್ತು. ಅದಾದ್ಮೇಲೆ ರಂಗಣ್ಣ ರಾಣಿ ಜೊತೆ ಒಂದು ವಾರ ಅಷ್ಟೇ ಅಲ್ಲದೆ ಸುಮಾರು ತಿಂಗಳುಗಳ ಕಾಲ ಜೊತೆ ಜೊತೆಲಿ ಖುಷಿ ಖುಷಿಯಾಗಿದ್ದಂತೆ. ರಾಜ ಮೊದಲೇ ಹೇಳಿದ ಹಾಗೆ ಅವರ ರಾಜ್ಯದ ಅರ್ಧ ಭಾಗ ರಂಗಣ್ಣನಿಗೆ ಕೊಡ್ತಾನೆ. ಈಗ ಕೇಳ್ಬೇಕಾ, ರಂಗಣ್ಣ ರಾಜ, ತುಂಬಾ ದೊಡ್ಡ ರಾಜ, ಶ್ರೀಮಂತಿಕೆ ವೈಭೋಗ ಎಲ್ಲವೂ ಇತ್ತು ಅವನಿಗೆ. ಒಂದು ದಿನ ಹೀಗೆ ಖಾಲಿ ಕೂತಿದ್ದ ರಂಗಣ್ಣನ ತಲೆಯಲ್ಲಿ ಒಂದು ಯೋಚನೆ ಬರುತ್ತೆ. ಆ ಸ್ವಾಮೀಜಿ ಹೇಳಿದ ಎಲ್ಲ ನುಡಿಮುತ್ತುಗಳನ್ನ ಕೇಳಿದೆ, ಆದ್ರೆ ಕೊನೆ ನುಡಿಮುತ್ತು ಪಾಲಿಸಲೇ ಇಲ್ವಲ್ಲ ಅಂತ ಅನ್ಕೊಂಡು ಮೂರನೇ ನುಡಿಮುತ್ತು ಕೂರೋದ್ರಕ್ಕಿಂತ ಕೂಲಿ ಮಾಡೋದ್ ಲೇಸು ಅನ್ನೋ ಕೊನೆ ನುಡಿಮುತ್ತು ನೆನಪಾಗಿ ರಾಣಿ ಹತ್ರ ತಾನು ಪಕ್ಕದ ರಾಜ್ಯದಲ್ಲಿ ಹೊಲದ ಕೆಲ್ಸಕ್ಕೆ ಹೋಗೋದಾಗೆ ಹೇಳ್ತಾನೆ. ರಾಣಿ ಗಂಡನ ಮಾತಿಗೆ ಇಲ್ಲ ಅನ್ಲಾರ್ದೆ, ಸರಿ ನೀವು ಮಧ್ಯಾಹ್ನ ಊಟಕ್ಕೆ ಬುತ್ತಿ ಕಟ್ಕೊಂಡು ನಾನು ಬರ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ರಂಗಣ್ಣ ಪಕ್ಕದ ರಾಜ್ಯಕ್ಕೆ ಹೊಲದ ಕೆಲ್ಸಕ್ಕೆ ಹೋಗ್ತಾನೆ.
ಅಲ್ಲಿ ಆ ರಾಜ್ಯದ ರಾಜ ಮಾರುವೇಷದಲ್ಲಿ ತನ್ನ ಪ್ರಜೆಗಳ ಜೀವನ ಕ್ರಮವನ್ನ ನೋಡೋಕೆ ಬಂದಿರ್ತಾನೆ. ಹೊಲದಲ್ಲಿ ಎಲ್ಲ ಕೆಲಸವೂ ಮಾಡಿ ಸುಸ್ತಾಗಿ ಕೂತಿದ್ದ ರಂಗಣ್ಣ ಆಗ ರಾಣಿ ತಲೆ ಮೇಲೆ ಬುತ್ತಿ ಗಂಟು ಇಟ್ಕೊಂಡು ಬರ್ತಾ ಇರ್ತಾಳೆ. ಅವಳ ಹಿಂದೆ ಅವಳ ಸಹಚಾರಿಕೆಯರು ತುಂಬ ಜನ ಬರ್ತಾ ಇರ್ತಾರೆ. ಆ ಪಕ್ಕದ ರಾಜ ಅದನ್ನ ನೋಡಿ, ಮಹಾರಾಣಿ ಇಲ್ಯಾಕೆ ಬರ್ತಾ ಇದ್ದಾರೆ ಅಂತ ರಂಗಣ್ಣನ ಕೇಳಿದ್ದಕ್ಕೆ ರಂಗಣ್ಣ ಹೇಳ್ತಾನೆ, ಅವಳು ನನ್ನ ಹೆಂಡತಿ, ನಂಗಾಗಿ ಊಟ ತರ್ತಾ ಇದ್ದಾಳೆ ಅಂತ. ಆ ಮಾರುವೇಷದಲ್ಲಿರೋ ರಾಜನಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ನನಗೆ ಸುಳ್ಳು ಹೇಳೋರಂದ್ರೆ ಆಗಲ್ಲ, ನನ್ನ ಹತ್ರನೇ ಇಷ್ಟೊಂದು ಸುಳ್ಳು ಹೇಳ್ತೀಯಾ ಅಂತ ಕೇಳಿದಾಗ ರಂಗಣ್ಣ, ನಿಜ, ಅವಳು ನನ್ನ ಹೆಂಡತಿ ಅಂತ ಹೇಳ್ತಾನೆ. ಮಾರುವೇಷದಲ್ಲಿ ಇರೋ ರಾಜ, ಸರಿ, ಆ ಮಹಾರಾಣಿ ನಿನ್ನ ಹೆಂಡತಿ, ನಿಂಗೆ ಊಟ ತರ್ತಾ ಇದ್ದಾಳೆ ಅಂತಾನೆ ಅಂದ್ಕೊಳ್ಳೋಣ. ಆದರೆ ನೀನು ಹೇಳಿದ ಸುಳ್ಳಾದರೆ ನೀನು ನಿನ್ನ ಜೀವನ ಪೂರ್ತಿ ನಾನು ಹೇಳಿದ ಕೇಳ್ತಾ ನನ್ನ ಆಸ್ಥಾನದಲ್ಲಿ ಇರಬೇಕು. ನಾನು ಈ ರಾಜ್ಯದ ಮಹಾರಾಜ, ಮಾರುವೇಷದಲ್ಲಿ ನನ್ನ ಪ್ರಜೆಗಳ ಜೀವನನ ನೋಡೋಕೆ ಬಂದಿದ್ದೀನಿ. ಒಂದು ವೇಳೆ ನೀನು ಹೇಳಿದ್ದೆ ನಿಜ ಆದರೆ ನಾನು ನಿನ್ನ ಅರ್ಧ ರಾಜ್ಯ ನಿಂಗೆ ಕೊಡ್ತೀನಿ ಅಂತ ಹೇಳ್ತಾನೆ. ರಂಗಣ್ಣ ಆ ಪಂದ್ಯಕ್ಕೆ ಸರಿ ಹೇಳಿ ಒಪ್ಕೋತಾನೆ. ರಾಣಿ ರಂಗಣ್ಣನಿಗೆ ಬುತ್ತಿ ತಗೊಂಡು ಬಂದು ಊಟಕ್ಕೆ ಹಾಕ್ತಾ ಇರೋವಾಗ ಮಾರುವೇಷದಲ್ಲಿ ಇರೋ ರಾಜ ಕೇಳ್ತಾನೆ, ಮಹಾರಾಣಿ, ಇವರು ನಿಮ್ಮ ಯಜಮಾನ್ರ ಅಂತ. ರಾಣಿ ಹೌದು ಅಂತಾಳೆ. ರಂಗಣ್ಣನ ಹತ್ರ ಆ ರಾಜ ಕ್ಷಮೆ ಕೇಳಿ ಅವನ ಅರ್ಧ ರಾಜ್ಯ ಕೊಡ್ತಾನಂತೆ. ಮುಂದೆ ರಂಗಣ್ಣ ರಾಜ್ಯ ಆಳ್ತಾ ರಾಣಿ, ಮಕ್ಕಳು, ಸಂಸಾರ ಅಂತ ಖುಷಿ ಖುಷಿಯಾಗಿರ್ತಾನಂತೆ. ಅವನ ಜೀವನವನ್ನೇ ಬದಲಿಸಿದ ಆ ಮೂರು ನುಡಿಮುತ್ತುಗಳನ್ನ ಹೇಳಿದ ಸ್ವಾಮೀಜಿಯನ್ನ ಅವನು ಯಾವತ್ತೂ ಮರೆಯೋದಿಲ್ಲ.